ಈ ಥರ ಮೆತ್ತಗನೂ ಆಗುತ್ತೆ. ನೀವು ಮನೇಲಿ ಟ್ರೈ ಮಾಡಿ. ಇದಕ್ಕೆ ಚಟ್ನಿ ಆಗಲಿ ಸಾಂಬಾರಾಗಲಿ ಏನೂ ಬೇಕಾಗಿಲ್ಲ, ಹಾಗೆ ತಿನ್ಬೋದು, ಸೂಪರಾಗಿರುತ್ತೆ. ಹಾಂ, ಏನು ರೀ?
ನಿಮ್ಮನ್ನ ಯಾರು ನೋಡ್ತಾರ?
ನಮ್ಮನ್ನ ಯಾರು ನೋಡಲ್ಲ, ನೀವು ಅದಿರಲ್ಲ.
ಮತ್ತೆ ಹಾಂ.
ಹಾಂ, ಅವ್ರು ಚಾರ್ಜರ್ ಹಾಕ ಚಾರ್ಜರ್ ಈ ಕಡೆ ಹಾಕ್ತಾ ಇದ್ದಾಳೆ ಅವಳು. ಬಜ್ಜಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. Hi, welcome back to YouTube channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಈಗ ಮಳೆ ಅಂತೂ ಜೋರು ಬರ್ತಾ ಇದೆ, ಬಾಗಿಲು ಹಾಕೊಂಡು ಒಳಗೆ ಕೂತಿದ್ದೇವೆ. ಈಗ ಏನು ಮಾಡಿದೆ ಅಂದರೆ, ನಾನು ಬೆಳಗ್ಗೆ ತಿಂಡಿಗೂ ಆಗುತ್ತೆ ಅಂಥೇಳಿ, ಈಗ ಟೈಮ್ ತುಂಬ ಆಗಿದೆ ಆಲ್ರೆಡಿ, ಜಾಸ್ತಿ ಬೆಳಗ್ಗೆ ತಿಂಡಿ ಟೈಮ್ ಏನಲ್ಲ. ಪೂಜೆ ಇದೆ ನೋಡಿ, ಪೂಜೆದೆಲ್ಲ ಆಗಿದೆ ಬೆಳಗ್ಗೆ. ಈಗ ಇಲ್ಲಿ ಹಿಟ್ಟು ರೆಡಿ ಮಾಡಿದೆ ನಾನು. ಇಲ್ಲೊಂಥರ ಖಾರದ ದೋಸೆ ಮಾಡ್ಬೇಕಂಥೇಳಿ ಹಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಚಟ್ನಿನೂ ಬೇಡ, ಏನೂ ಬೇಡ ಫ್ರೆಂಡ್ಸ್, ಖಾರದ ದೋಸೆ. ಇದಕ್ಕೆ ಅಕ್ಕಿ ಮಾತ್ರ, ತೆಂಗಿನಕಾಯಿ ಎಲ್ಲ ಪ್ರತಿಯೊಂದು ವಸ್ತು ಇದರಲ್ಲೇ ರುಬ್ಬಿ ಹಾಕಿರ್ತೀವಿ. ತುಂಬ ಚೆನ್ನಾಗಿರುತ್ತೆ. ಇದರ ರೆಸಿಪಿ ಕೂಡ ಬರುತ್ತೆ. ಈಗ ಇಲ್ಲಿ ರೆಸಿಪಿ ಅಂತೇಳಿ ಮಾಡ್ತಾಯಿದ್ದೀನಿ. ಈಗ ನೋಡಿ, ಇಲ್ಲಿ ದೋಸೆ ಕೂಡ ಹಾಕಿದ್ದೇನೆ, ಮುಚ್ಚಳ ಮುಚ್ಚಿಟ್ಟಿದ್ದೇನೆ ಫ್ರೆಂಡ್ಸ. ಈಗ ಏನಾದರೂ ಮಾಡಬೇಕು. ನಮ್ಮ ಮೇಡಮ್ ಅವರು ಅಲ್ಲಿ ಕೂತಿದ್ದಾರೆ, ಈಗ ಕೂತ್ಕೊಳ್ಳಿ ಅವರು. ನೋಡಿ, ನಾನೀಗ ಇಲ್ಲಿ ಮಸಾಲೆ ದೋಸೆ ಅಂತ ಅನ್ಬೋದು. ಆ ಮಸಾಲೆ ದೋಸೆ ಎಲ್ಲ ಆಲೂಗಡ್ಡೆ ಪಲ್ಯ, ಅದು ಎಲ್ಲ ಇದರಲ್ಲೇ ಹಾಕಿಬಿಟ್ಟು ಈಗ ದೋಸೆ ಮಾಡ್ತಾಯಿದ್ದೀನಿ. ಇದಕ್ಕೆ ಇದರಲ್ಲಿ ಚಪಾತಿ, ಏಯ್ ಸಾರಿ ಚಪಾತಿ, ಚಟ್ನಿ, ಮತ್ತು ಏನಪ್ಪ ಅಂದರೆ ಚಟ್ನಿ ಆಗಲಿ, ಮೊಸರಾಗಲಿ, ಪದಾರ್ಥ ಆಗಲಿ, ಸಾಂಬಾರಾಗಲಿ ಯಾವುದೂ ಬೇಕಾಗಿಲ್ಲ. ನಾವು ಡೈರೆಕ್ಟ್ ಹಾಗೆ ತಿನ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಇದು, ಮಸ್ತಾಗಿರುತ್ತೆ ಟೇಸ್ಟ್ ಮಾತ್ರ ವಾವ್ ಅನ್ಬೇಕು, ಆ ಥರ ಇದೆ. ಇದು ನನ್ನ ಮಗನ ಫೇವ್ರೇಟ್ ಫೇವ್ರೇಟ್ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿದೆ, ಮಸ್ತಾಗಿದೆ. ಮತ್ತು ನಾವು ತಿಳುವಾದರೂ ಹಾಕೋಬೋದು, ಇಲ್ಲ ಅಂದರೆ ದಪ್ಪ ಕೂಡ ಹಾಕೋಬೋದು. ಎರಡೂ ಬರುತ್ತೆ, ಗರಿ ಗರಿನೂ ಬರುತ್ತೆ, ಇದೂ ಬರುತ್ತೆ. ನೋಡಿ ಇಲ್ಲಿ ತೋರಿಸ್ತಾ ಇದ್ದೀನಿ, ಕಾಣ್ತದೆ ಎಷ್ಟು ತೆಳುವಾಗಿ ಬಂದಿದೆ, ಮಸ್ತಾಗಿ ಸಖತ್ತಾಗಿದೆ ಟೇಸ್ಟ್ ಮಾತ್ರ. ನೋಡಿ ಸೂಪರ್ ಅಲ್ಲ ದೋಸೆ. ನಮ್ಮ ಮನೇಲಿ ಇದು ಜಾಸ್ತಿ ತುಂಬ ವರ್ಷದಿಂದನೇ ಮಾಡ್ತೀನಿ ನಾನು. ಉಡುಪಿಗೆ ಬಂದೆ ಆಲ್ಮೋಸ್ಟ್ ಎಲ್ಲ ಅಡುಗೆ ಕಲ್ತಿರೋದು. ಇದ್ರ ರೆಸಿಪಿ ಕೂಡ ಬರುತ್ತೆ, ಇಷ್ಟು ದಿನ ಆದರೂ ಹಾಕಿರಲಿಲ್ಲ ನಾನು. ತುಂಬ ಚೆನ್ನಾಗಿರುತ್ತೆ ಇದರದ್ದು. ಎರಡೂ ಚಾನಲಲ್ಲಿ ಹಾಕ್ತೇನೆ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗಾಗಿ ಫ್ರೆಂಡ್ಸ್ ನೋಡಿ ಇಲ್ಲಿ ದೋಸೆ. ಇನ್ನೂ ಏನು ಗೊತ್ತಾ, ಯಜಮಾನ್ರಂತೂ ಬಂದಿಲ್ಲ, ಶ್ರೇಯಾ ನಾನು ಇಬ್ಬರೇ ಇದ್ದೀವಿ. ಈಗ ಶ್ರೇಯಾ ನಾನು ಇಬ್ಬರೇ ಇರೋ ಕಾರಣ ನಮಗೆ ಎಷ್ಟು ಬೇಕೋ ಅಷ್ಟೇ ಮಾಡ್ಕೋತೇವೆ. ಉಳ್ದದ್ದು ಹಿಟ್ಟು ಎತ್ತಿಡ್ತೀನಿ. ಯಜಮಾನ್ರು ಬಂದಾಗ ಬಿಸಿ ಬಿಸಿ ಮಾಡಿ ತಿನ್ನಲಿಕ್ಕಾಗತ್ತೆ. ಸಾಫ್ಟಾಗಿ ತುಂಬ ಅಂದರೆ ತುಂಬ ಚೆನ್ನಾಗಿ ಬರ್ತವೆ ಫ್ರೆಂಡ್ಸ್ ಇವು. ನಾನಿಲ್ಲೀಗ ಇನ್ನೊಂದು ಪ್ಲೇಟ್ ಎಲ್ಲಿ ಹೋಗಿದೆ ನಮ್ಮ ಸಣ್ಣದು, ಸರ್ವ್ ಮಾಡಿ ತೋರಿಸ್ತೇನೆ. ಸಖತ್ತಾಗಿ ಬರ್ತಾಯಿದೆ ದೋಸೆ ಮಾತ್ರ. ವಾವ್, ಮೃದುವಾಗಿ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಅದಕ್ಕಾಗಿ ನೋಡಿ ದೋಸೆ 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 ಅಂತಂದರೆ ಈ ಥರ ದೋಸೆ ಮಾಡ್ಬೇಕು ನೋಡಿ, ಸಖತ್ತಾಗುತ್ತೆ ಫ್ರೆಂಡ್ಸ್. ಏನು ಗೊತ್ತಾ, ಸರ್ವ್ ಮಾಡಲಿಕ್ಕೆ ನಮ್ಮ ಮನೆಯಲ್ಲಿ ಪ್ಲೇಟ್ಗಳಿಲ್ಲ. ನಾನು ಮೊನ್ನೆ ನನಗೆ ಯಾರೋ ಒಬ್ಬರು ಕೇಳಿದ್ದಾರೆ, ಏನು ಒಂದೇ ಥರ ತೋರಿಸ್ತಾ ಇರ್ತೀಯಲ್ಲ ಅಂಥೇಳಿ. ಹೌದು ಫ್ರೆಂಡ್ಸ್, ಒಂದೇ ಥರ ನಾನು ತೋರಿಸ್ತೇನೆ. ಯಾಕಂದರೆ ಎಲ್ಲವನ್ನು ತರುವಷ್ಟು ಶಕ್ತಿ ನಮ್ಮಲ್ಲಿಲ್ಲ. ಇದಕ್ಕಿದ್ದಂಗೆ ಹೇಳ್ಬೇಕಲ್ವಾ, ಜಾಸ್ತಿ ಹೇಳಲಿಕ್ಕೆ ಹೋದರೂ ಆಗಲ್ಲ, ಇರುವಷ್ಟೇ ಹೇಳಬೇಕಾಗತ್ತೆ ನಾವು ಯಾವುದೇ ವಿಚಾರ ಆದರೂ ಕೂಡ ಅಲ್ವಾ. ಅದಕ್ಕಾಗಿ ಈಗ ದೋಸೆ ಹಾಕ್ತೇನೆ ಫ್ರೆಂಡ್ಸ್. ಇನ್ನೊಂದು ಈಗ ಈಗ ಸರ್ವ್ ಮಾಡಿ ಸರ್ವ್ ಮಾಡಿ ತೋರಿಸ್ತೇನೆ. ತೋರಿಸಿದಾಗ ತಿನ್ನುವಾಗ ತೋರಿಸ್ತೇನೆ ನೋಡಿ ಫ್ರೆಂಡ್ಸ್. ದೋಸೆ ಅಂತೂ ಸಖತ್ತಾಗಿ ರೆಡಿಯಾಗಿದ್ದಾವೆ, ತುಂಬಾ ಚೆನ್ನಾಗಿ ಬಂದಿದ್ದಾವೆ. ಇನ್ನೊಂದು ಸ್ವಲ್ಪ ಹಿಟ್ಟಿಟ್ಟಿದ್ದೀನಿ, ಯಜಮಾನ್ರು ಬಂದಾಗ ಮಾಡಿದರೆ ಆಯ್ತು ಅಂಥೇಳಿ. ತುಂಬ ಟೇಸ್ಟಿ ಅಂತ ಸಖತ್ತಿರುತ್ತೆ ಇದು. ಆಲ್ಮೋಸ್ಟ್ ನಮ್ಮ ಮೇಡಮ್ ಅವರು ತಿಂದು ಕೂತಿದ್ದಾರೆ ಫ್ರೆಂಡ್ಸ. ಇಲ್ಲೊಂದಿಷ್ಟು ಬಟ್ಟೆಗಳಿದ್ದು ಬಟ್ಟೆಗಳು ತೆಗೆದಿಟ್ಟಿದ್ದೀನಿ. ಈಗ ಇದನ್ನು ತರಲಿಲ್ಲಲ್ಲ ಕಡಲೆ, ಮಂಗಳೂರು ಗೋಳಿ ಬಜ್ಜಿ ಬೇಕಂತ ನೋಡಿ ಈಗ ನನ್ನ ಮಗಳಿಗೆ ಫ್ರೆಂಡ್ಸ್.
ಮಂಗಳೂರಿನ ಗೋಲಿಬಜೆ.
ಅಯ್ಯೋ, ಗೋಳಿ ಬಜ್ಜಿನೋ ಯಾವ ಬಜ್ಜಿನೋ ಫ್ರೆಂಡ್ಸ್, ಹಿಂಗಾಗತ್ತೆ. ಇದನ್ನ ಎತ್ತಿಡ್ತೀನಿ ಇಲ್ಲಿ. ಎತ್ತಿಟ್ಟು ಕೆ ಕೆಲಸಗಳು ತುಂಬ ಅದಾವೆ. ಪಪ್ಪಾಯನ ಹಣ್ಣಾಗೈತೆ ಶ್ರೇಯ, ತುಂಬಾ ಹಣ್ಣಾಗೈತೆ ಇದು. ಶ ನೋಡಿ ಫ್ರೆಂಡ್ಸ್, ಹಣ್ಣಾಗಿದೆ. ನಮ್ಮ ಯಜಮಾನ್ರು ಅಮ್ಮಾರ ಮನೆಗೆ ಒಯ್ತೀನಿ ಅಂದರು, ನಾವು ಕಟ್ ಮಾಡ್ತಿದ್ವಿ, ಇಲ್ಲಂದರೆ ನಾವು ಒಯ್ತೀನಿ ಅವ್ರಿಗೆ ಬೇಕಂತ ಹೇಳಿದಾರೆ ಅಂತಂದರು. ಬಿಟ್ವಿ, ಈಗ ಬಿಟ್ಕೋತಾರೆ ನೋಡಿ. ಬನ್ನಿ, ಹೊರಗಡೆ ಸ್ವಲ್ಪ ಕೆಲಸ ಇದೆ, ಹ್ಞೂ ಕೆಲಸ ಮಾಡ್ತೀನಿ. ಯಪ್ಪ, ಹುಗಿ ನೋಡಿಲ್ಲ ಶ್ರೇಯಮ್ಮ, ನೀರು ತಗೊಂಡು ಹೋಗ ಫ್ರೆಂಡ್ಸ್. ಅವಳು ಇನ್ನೂ ಸ್ನಾನ ಮಾಡಿಲ್ಲ. ಅಲ್ಲಿ ಒಲೆ ಹೆಚ್ಚಿನ ನೋಡಿ ಕಾಣ್ತದ. ಮತ್ತು ಮಳೆ ಐತಿ, ತಣ್ಣೀರು ಸ್ನಾನ ಮಾಡ್ಲಿಕ್ಕೆ ಆಗಲ್ಲ ಫ್ರೆಂಡ್ಸ್, ಅದಕ್ಕಾಗಿ ಮಳೆ ಇದೆ ಸಿಕ್ಕಾಪಟ್ಟೆ, ಅದಕ್ಕಾಗಿ ಆಗಲ್ಲ ಅಂಥೇಳಿ ಬಿಟ್ಟಿದ್ದೇನೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ಪಾತ್ರೆ ಇಟ್ಟಿದ್ದೀನಿ, ಅದಕ್ಕೆ ನಾನು ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಕೂಡ ಹಾಕ್ತೇನೆ. ಈಗ ನೋಡಿ, ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದೇನೆ. ಅದಕ್ಕೆ ಈಗ ಕಡಲೆಬೇಳೆ ಹಾಕ್ತೇನೆ ಒಂದು ಎರಡು ಟೇಬಲ್ ಸ್ಪೂನಷ್ಟು, ಉದ್ದಿನಬೇಳೆ ಎರಡು ಟೇಬಲ್ ಸ್ಪೂನಷ್ಟು, ಧನಿಯಾ ಎರಡು ಟೇಬಲ್ ಸ್ಪೂನಷ್ಟು ಹಾಕಿ ಈಗ ಫ್ರೈ ಮಾಡಬೇಕು. ನೋಡಿ, ಈಗ ಚೆನ್ನಾಗಿ ಇದನ್ನು ಕಲರ್ ಬರೋರಿಗೆ ನಾನು ಇಲ್ಲಿ ಫ್ರೈ ಮಾಡ್ಕೊತೇನೆ. ನೋಡಿ, ಇಲ್ಲಿ ಇಷ್ಟು ಫ್ರೈ ಆದಮೇಲೆ ಇದಕ್ಕೆ ಒಂದು ಮುಕ್ಕಾಲು ಟೇಬಲ್ ಸ್ಪೂನಷ್ಟು ಮೆಂತ್ಯಕಾಳನ್ನು ಕೂಡ ಯೂಸ್ ಮಾಡ್ತಾ ಇದ್ದೀನಿ ಇಲ್ಲಿ. ನೋಡಿ, ಮೆಂತ್ಯಕಾಳು. ಹಾಗೆ ಇದಕ್ಕೆ ಬ್ಯಾಡಗಿ ಮೆಣಸು ಒಂದು ಎರಡರಿಂದ ಎಂಟು, ಒಂದು ಈರುಳ್ಳಿ ಈ ಥರ ಕಟ್ ಮಾಡಿಟ್ಟಿರೋಂಥದ್ದು ಈ ಥರ ನಾವು ಮಸಾಲೆ ಹುರಿದ್ಬಿಟ್ಟು ಹಾಕಿದರೆ ದೋಸೆಗೆ ತುಂಬಾ ಚೆನ್ನಾಗಿ ಟೇಸ್ಟ್ ಬರುತ್ತೆ ಇದು. ಇನ್ನೊಂದು ಎರಡು ನಿಮಿಷ ಅಷ್ಟೇ ಇದನ್ನು ನಾನೀಗ ಚೆನ್ನಾಗಿ ಫ್ರೈ ಮಾಡ್ಕೊತೇನೆ. ನೋಡಿ, ಇದಕ್ಕೆ ಒಂದು ಟೇಬಲ್ ಸ್ಪೂನ್ ಅಷ್ಟು ಜೀರಿಗೆ ಲೇಟ್ ಮಾಡಿ ಹಾಕ್ತಾ ಇದ್ದೀನಿ. ಜೀರಿಗೆ ಬೇಗ ಫ್ರೈ ಆಗುತ್ತೆ, ಸಣ್ಣ ಪದಾರ್ಥ ಅಲ್ವಾ, ಅದಕ್ಕಾಗಿ. ಇದನ್ನೀಗ ಒಂದ್ರ ಒಂದರಿಂದ ಒಂದೂವರೆ ನಿಮಿಷ ಮಾತ್ರ ಫ್ರೈ ಮಾಡ್ತೇನೆ. ನೋಡಿ, ಈಗ ಇದೆಲ್ಲ ಫ್ರೈ ಆಗಿದೆ. ಇದು ನಮಗೆ ತಣ್ಣಗಾಗಬೇಕು. ಮಿಕ್ಸಿಯಲ್ಲಿ ರುಬ್ಕೋಬೇಕಾದ್ರೆ ಇದು ತಣ್ಣಗಾಗಬೇಕಲ್ಲ. ಇದನ್ನು ನಾನೀಗ ಹೀಗೆ ಬಿಟ್ಬಿಡ್ತೇನೆ. ಇದೇ ಬಿಸಿ ಇರುವಾಗಲೇ ಇದಕ್ಕೆ ಸ್ವಲ್ಪ ಕಾಯಿ ತುರಿ ಹಸಿದು ಹಾಕೊಳ್ಳಿ. ನೋಡಿ, ಇದನ್ನು ಜಾಸ್ತಿ ಹೊತ್ತು ಬಿಸಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಹಸಿ ಕಾಯಿ ತುರಿ, ನಿಮ್ಗೆ ಹಸಿ ಇಲ್ಲ ಅಂದರೆ ಒಣ ಕಾಯಿ ತುರಿ ಕೂಡ ಹಾಕೋಬೋದು. ಇದನ್ನು ಬಿಸಿ ಮಾಡುವಂಥ ಅವಶ್ಯಕತೆ ಇಲ್ಲ. ಏನು ನಾವು ಪಾತ್ರೆನ ಬಿಸಿ ಇರುತ್ತೆ, ಆಫ್ ಮಾಡಿರ್ತೀವಲ್ಲ, ಅದರಲ್ಲೇ ಹಾಕೊಂಡು ತಿರುಗಿಸ್ಕೊಂಡ್ಬಿಟ್ರೆ ಆಯಿತು. ಇಷ್ಟು ಸಾಕು, ಇದು ಜಾಸ್ತಿ ಮಾಡೋದು ಬೇಡ. ಈಗ ಇದು ಚೆನ್ನಾಗಿ ಆರಲಿ ನಮಗೆ. ನೋಡಿ, ಇದನ್ನೀಗ ನಾನು ಮಿಕ್ಸಿಗೆ ಹಾಕೊಂಡ್ಬಿಡ್ತೇನೆ. ನೋಡಿ, ಆರಿದ್ಮೇಲೆ ಮಿಕ್ಸಿಗೆ ಹಾಕಿದ್ಮೇಲೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ ಕೂಡ ಹಾಕ್ತಾಯಿದ್ದೀನಿ. ಇದಕ್ಕೆ ಬೆಲ್ಲ ಬೇಕು, ಸ್ವಲ್ಪ ಬೆಲ್ಲನ ಹಾಕಿದ್ದೇನೆ. ನೋಡಿ, ಇದಕ್ಕೆ ಸ್ವಲ್ಪ ಇಂಗು ಕೂಡ ಸೇರಿಸ್ತಾ ಇದ್ದೀನಿ. ನೋಡಿ, ಈಗ ನೀರು ಹಾಕೋದಿನ ಇದನ್ನು ನುಣ್ಣಗೆ ರುಬ್ಕೋತೇನೆ. ನೋಡಿ, ಇದು ಈಗ ಇಷ್ಟೇ ಸಣ್ಣ ಆಗಿದೆ, ಯಾಕಂದರೆ ಇದರಲ್ಲಿ ನೀರು ಹಾಕಿಲ್ಲ, ನಾವೇನು ಹಾಕಿಲ್ಲ ಫ್ರೆಂಡ್ಸ. ಇದಕ್ಕೆ ಸ್ವಲ್ಪ ಹುಣಸಿನ ಹುಳಿ ಹಾಕ್ತಾಯಿದ್ದೀನಿ. ಹಾಗೆ ಇದಕ್ಕೆ ನಾನೀಗ ಏನು ಮಾಡ್ತಾಯಿದ್ದೀನಿ ಅಂದರೆ, ಒಂದು ನಾಲ್ಕರಿಂದ ಐದು ಗಂಟೆಗಳ ಕಾಲ ಒಂದು ಎರಡು ಬೌಲ್ ಅಕ್ಕಿನ ನೆನೆ ಇಟ್ಟಿದ್ದೆ, ಅದನ್ನು ಕೂಡ ಇದಕ್ಕೆ ಹಾಕ್ತೇನೆ. ಅಕ್ಕಿ ಅಕ್ಕಿ ಮಾತ್ರ ನೆನೆ ಇಟ್ಟಿದ್ದು, ಬೇರೆ ಏನೂ ನೆನೆ ಇಟ್ಟಿಲ್ಲ. ಇದನ್ನೀಗ ನುಣ್ಣಗೆ ನಾನು ರುಬ್ಕೋತೇನೆ ಸ್ವಲ್ಪ ನೀರು ಹಾಕಿ. ನೋಡಿ, ಇದಕ್ಕೆ ಸ್ವಲ್ಪ ನೀರು ಹಾಕಿ ಈಗ ದೋಸೆ ಹಿಟ್ಟು ಯಾವ ಥರ ಇರುತ್ತೋ ಆ ಥರ ರುಬ್ಕೋತೇನೆ. ನೋಡಿ, ದೋಸೆ ಹಿಟ್ಟು ಈ ಥರ ಈಗ ನೈಸಾಗಿ ರುಬ್ಬಿದ್ದೇನೆ. ಇದನ್ನ ಒಂದು ಪಾತ್ರೆಗೆ ನಾನು ತಗೊಂಡ್ಬಿಡ್ತೇನೆ. ಈಗ ನೋಡಿ, ಇದಕ್ಕೆ ಎತ್ತಿ ಹಾಕೊಂಡ್ಬಿಡ್ತೀನಿ ಎಲ್ಲವನ್ನು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಎಲ್ಲ. ಜಾಸ್ತಿ ಇದನ್ನು ತೆಳು ಮಾಡ್ಲಿಕ್ಕೆ ಹೋಗಬೇಡಿ, ಮಿಕ್ಸಿ ಜಾರಲ್ಲಿ ಸ್ವಲ್ಪ ನೀರು ಹಾಕಿ ಹಾಕ್ಕೊಳ್ಳಿ ಸಾಕು. ನೋಡಿ, ಈಗ ಇದನ್ನು ಮಿಕ್ಸ್ ಮಾಡ್ಕೊತೀನಿ. ನೋಡಿ, ಇದು ಯಾಕಂದರೆ ಮೇಲ್ಗಡೆ ಸ್ವಲ್ಪ ಮಿಕ್ಸಿ ಜಾರನ್ನು ಕ್ಲೀನ್ ಮಾಡಿಬಿಟ್ಟು ಹಾಕಿದ್ದೀವಿ ಎಲ್ಲ ತೊಳೆದ್ಬಿಟ್ಟು, ಅದು ನೀರು ನೀರು ನಿಂತಿರುತ್ತೆ. ಈಗ ನಮಗೆ ಯಾವ ಹಿಟ್ಟಿನ ಹದಕ್ಕೆ ಅಂದರೆ ದೋಸೆ ಹಿಟ್ಟು ಯಾವ ಥರ ಬೇಕು ನೋಡಿ, ಆ ಹದದಲ್ಲಿ ನೀವು ಮಾಡ್ಕೊಳ್ಳಿ. ಇದಕ್ಕೇನು ಚಟ್ನಿ ಬೇಕಂತೇನಿಲ್ಲ, ಏನೂ ಬೇಕಾಗಲ್ಲ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ, ರುಚಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ನಾನಿಲ್ಲಿ ಸೇರಿಸ್ತೇನೆ. ಈಗ ಇದನ್ನು ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಅಷ್ಟೇ ಸಾಕು, ಜಾಸ್ತಿ ಹೊತ್ತು ಇಡುವ ಅವಶ್ಯಕತೆ ಇಲ್ಲ. ದೋಸೆ ದಿಢೀರ್ ಅಂಥೇಳಿ ಮಾಡ್ಕೋಬೋದು.
ಹಂಚು ಕೂಡ ಕಾದಿದೆ. ಹಂಚಿಗೆ ನಾನು ಎಣ್ಣೆದು ಏನು ಹಾಕಲ್ಲ, ಹಾಗೆ ಡೈರೆಕ್ಟ್ ದೋಸೆನೇ ಹಾಕಿಬಿಡ್ತೀನಿ. ನೋಡಿ, ಎಣ್ಣೆ ಅದು ಹಾಕುವಂಥ ಅವಶ್ಯಕತೆಯೇ ಇಲ್ಲ. ನಮ್ಗೆ ಎಷ್ಟು ದೊಡ್ಡದು ಬೇಕೋ ಅಷ್ಟನ್ನು ನೀವು ಹಾಕ್ಕೊಳ್ಳಿ. ನೋಡಿ, ತೆಳುವಾಗಿ ಬೇಕಂದರೆ ತೆಳುವಾಗಿ ಕೂಡ ಹಾಕ್ಕೊಳ್ಳಿ. ಮೇಲ್ಗಡೆಯಿಂದ ಸ್ವಲ್ಪ ಎಣ್ಣೆ ಅಥವಾ ತುಪ್ಪ, ನಿಮಗೆ ಯಾವ್ದು ಇಷ್ಟನೋ ಅದನ್ನು ಹಾಕ್ಕೊಳ್ಳಿ. ನಾನಿಲ್ಲಿ ಎಣ್ಣೆನ ಹಾಕ್ತಾಯಿದ್ದೀನಿ. ತುಪ್ಪ ಹಾಕಿದರೆ ಅಂತೂ ಇನ್ನೂ ಚೆನ್ನಾಗಿರುತ್ತೆ ಫ್ರೆಂಡ್ಸು, ಸಖತ್ತಾಗಿರುತ್ತೆ. ಮೇಲ್ಗಡೆಯಿಂದ ಸ್ವಲ್ಪ ಮುಚ್ಚಳನ ಮುಚ್ಚುವ, ಒಂದರಿಂದ ಒಂದೂವರೆ ನಿಮಿಷ ಸಾಕು. ಮುಚ್ಚಿ ನೋಡಿ, ಈಗ ಒಂದರಿಂದ ಒಂದೂವರೆ ನಿಮಿಷ ಆಗಿದೆ, ತೆಗಿತೇನೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ, ಸಖತ್ತಾಗಿದೆ ಫ್ರೆಂಡ್ಸ. ಇದು ಗರಿ ಗರಿನೂ ಬರುತ್ತೆ, ನಮಗೆ ಬೇಡಪ್ಪ ಅಂದರೆ ಮೆ ಮಿದುವಾಗಿಯೂ ಕೂಡ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಸಾಫ್ಟಾಗಿಯೂ ಬರುತ್ತೆ. ಇದಕ್ಕೆ ದೋಸೆಗೆ ಚಟ್ನಿನೂ ಬೇಡ, ಸಾಂಬಾರು ಬೇಡ, ಏನು ಬೇಡ, ಹಾಗೆ ತಿನ್ಬೋದು ನಾವು. ಸಖತ್ತಾಗಿರುತ್ತೆ. ನೀವು ಬೇಕಾದ್ರೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಈ ಸೈಡ್ ಕೂಡ ಬೇಯಲಿ ನೋಡಿ, ಈ ಸೈಡು ಕೂಡ ಬೆಂದಿದೆ ನೋಡೋಣ. ಈಗ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ. ಈಗ ತಕ್ಕೊಂಡ್ಬಿಡ್ತೇನೆ ಫ್ರೆಂಡ್ಸ. ದೋಸೆ ಅಂತೂ ರೆಡಿಯಾಗಿದೆ. ಖಾರದ ದೋಸೆ, ಮಸಾಲೆ ಎಲ್ಲ ರುಬ್ಬಿ ಹಾಕಿ ಮಾಡಿರೋವಂಥ ದೋಸೆ ಸೂಪರಾಗಿರುತ್ತೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ, ಸರ್ವ್ ಮಾಡಿ ತೋರಿಸ್ತೇನೆ. ನೋಡಿ ಮಸಾಲೆ ದೋಸೆ ರೆಡ್ ಕಲರ್ ಎಷ್ಟು ಚೆನ್ನಾಗಿ ಬಂದವಲ್ಲ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಎಷ್ಟು ಚೆನ್ನಾಗಿ ಸೂಪರಾಗಿದ್ದಾವೆ, ಎಷ್ಟು ಕಲರ್ಫುಲ್ಲಾಗಿ ನೋಡಿ, ಎಷ್ಟು ಮೆತ್ತಗಾಗಿ. ನೀವು ಬೇಕಾದ್ರೆ ಇದನ್ನು ಗರಿ ಗರಿ ಕೂಡ ಮಾಡ್ಕೋಬೋದು. ಗರಿ ಗರಿ ಬೇಡ ಅನ್ನೋರು ಈ ಥರ ಮೆತ್ತಗನೂ ಆಗುತ್ತೆ. ನೀವು ಮನೇಲಿ ಟ್ರೈ ಮಾಡಿ. ಇದಕ್ಕೆ ಚಟ್ನಿ ಆಗಲಿ ಸಾಂಬಾರಾಗಲಿ ಏನೂ ಬೇಕಾಗಿಲ್ಲ, ಹಾಗೆ ತಿನ್ಬೋದು, ಸೂಪರಾಗಿರುತ್ತೆ. ಬಜ್ಜಿ ಮಾಡ್ಬೇಕಂತೇಳಿ ಇಲ್ಲಿ ಈರುಳ್ಳಿ ತಂದಿಟ್ಟಿದ್ದೀನಿ, ಹಾಗೆ ಕಾಯಿ ಮೆಣಸು. ಕಾಯಿ ಮೆಣಸು ನಮ್ಮಲ್ಲೇ ತುಂಬ ಆಗಾಕತೈತಿ ಈಗ. ತುಂಬ ಅಂದರೆ ತುಂಬ ಆಗತ್ತವ, ನಮಗೂ ಹಾಳಾಗತ್ತೈತೆ ಫ್ರೆಂಡ್ಸ್, ಅಷ್ಟಾಗಾಕತೈತಿ ಕಾಯಿ ಮೆಣಸೀಗ. ಮಳೆ ಅಲ್ಲ ಹಾಗಾಗಿ. ಮತ್ತು ಇನ್ನೊಂದು ಏನು ಗೊತ್ತು, ಎಣ್ಣೆ ಖಾಲಿಯಾಗಿತ್ತು, ಡಬ್ಬಿ ಎಣ್ಣೆ ಖಾಲಿಯಾಗಿತ್ತು ಆವಾಗಲೇ. ಅದಕ್ಕಾಗಿ ಇಲ್ಲಿ ನೋಡಿ ಎಣ್ಣೆ, ನೋಡಿ ಪಿಯೋಣ ಎಣ್ಣೆ. ಪ್ರತಿ ಸರಿ ಒಂದೊಂದು ಒಂದೊಂದು ಥರ ತರ್ತೇವೆ ನಾವು. ಯಾಕಂದರೆ ಅವರಿಗೆ ಸನ್ಫ್ಲವರ್ ಆಯಿಲ್ ಕೊಡಂದರೆ ಅವ್ರು ಏನೇನೋ ಕೊಟ್ಬಿಡ್ತಾರೆ ಅಂಗಡಿಯವರು ಬಾಕ್ಸ್, ಇದು ಒಳ್ಳೇದಿದೆ ಇದು ಒಳ್ಳೇದಿದೆ ತೊಗೊಂಡೋಗಿ ಅಂಥೇಳಿ. ನಾವು ಕೂಡ ಏನು ಮಾಡ್ಲಿಕ್ಕೆ ಬರಲ್ಲ, ತೊಗೊಂಬಂದ್ಬಿಡ್ತೇವೆ ನೋಡಿ. ಹೀಗಿದೆ ನಮ್ಮದು ಅಲ್ವಾ ಫ್ರೆಂಡ್ಸ. ಅದಕ್ಕಾಗಿ ಕಟ್ ಮಾಡಿ ಹಾಕ್ತೇನೆ. ಇದೊಂದು ಇವೊಂದು ಎರಡು ಈರುಳ್ಳಿ ಹೋಳ್ತೀನಿ, ರಾತ್ರಿ ಊಟಕ್ಕೆ ಬಜ್ಜಿ ಮಾಡೋದು. ಹಾಗಾಗಿ ಎಣ್ಣೆ ಕಟ್ ಮಾಡಿ ಡಬ್ಬಿಗೆ ಹಾಕೋತೀನಿ. ಎಣ್ಣೆ ಖಾಲಿ ಆಗಿದೆ, ತರಬೇಕು, ಅಂಗಡಿಗೆ ಹೋಗಿ ತರಬೇಕು. ಮನೆಯಲ್ಲಿ ಇರೋದು ಇದು ಎರಡು ಪ್ಯಾಕೆಟ್ ಇದೆ. ಎರಡು ಪ್ಯಾಕೆಟ್ ಮಿನಿಮಮ್ ತುಂಬ ದಿನನೇ ಬರುತ್ತೆ ನಮಗೆ ಬಜ್ಜಿ ಅದು ಮಾಡಿದ್ರೇ. ಹೊರಗಡೆ ಮಳೆ ಇರೋದ್ರಿಂದ ಸ್ವಲ್ಪ ಬಜ್ಜಿ ಮಾಡೋಣ ರಾತ್ರಿ ಊಟಕ್ಕೆ ಅಂಥೇಳಿ ಈರುಳ್ಳಿ ಬಜ್ಜಿ ಮಾಡಿದ್ರೆ ಆಯ್ತು ಅಂಥೇಳಿ ಈರುಳ್ಳಿ ಬಜ್ಜಿ ಒಂದು ನಾಲ್ಕು ಅನ್ನ ಪಲ್ಯ ಮಾಡಿ ಊಟ ಮಾಡ್ತೀವಿ ಫ್ರೆಂಡ್ಸ್. ಕಟ್ ಮಾಡ್ಕೊತೇನೆ ಈಗ ಇದನ್ನು, ಎಣ್ಣೆ ಕಟ್ ಮಾಡಿ ಹಾಕ್ತೇನೆ. ಯಾರನ್ನ ಹೇಳು?
ನಿಮ್ಮನ್ನ ಯಾರು ನೋಡ್ತಾರ?
ಹಾಂ, ಏನು ರೀ?
ನಿಮ್ಮನ್ನ ಯಾರು ನೋಡ್ತಾರ?
ನಮ್ಮನ್ನ ಯಾರು ನೋಡಲ್ಲ, ನೀವು ಅದೀರಲ್ಲ.
ಮತ್ತೆ? ಹಾಂ.
ಹಾಂ, ಅವ್ರು ಚಾರ್ಜರ್ ಹಾಕಕ್ಕೆ ಚಾರ್ಜರ್ ಆಗೋಲ್ತು ಫೋನ್ ಅವ್ರದ್ದು. ಅಲ್ಲಿ ಇಲ್ಲೇ ಸುತ್ತ ಹಾಕಾಕತ್ಯಾರ ಫ್ರೆಂಡ್ಸ. ಫ್ರೆಂಡ್ಸ, ಇಲ್ಲಿ ಏನು ಮಾಡ್ತಾಯಿದ್ದಾರೆ ಇವರು ಅಂದರೆ, ಈಗ ರಾತ್ರಿ ಊಟಕ್ಕೆ ಇಲ್ಲಿ ಈರುಳ್ಳಿ ಕಟ್ ಮಾಡಿದ್ನಲ್ಲ ಆವಾಗಲೇ ನಾನು ಹಿಟ್ಟು ಕಲಿಸ್ಕೊಟ್ಟೆ. ಇವರು ಬಜ್ಜಿ ಮಾಡಾಕತ್ಯಾರ. ಇಲ್ಲಿ ಅನ್ನ ಮಾಡಬೇಕು. ಇಲ್ಲಿ ಅಕ್ಕಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ, ರೇಷನ್ ಅಕ್ಕಿ. ಈಗ ಅನ್ನ ಮಾಡ್ತೇವೆ. ಹಾಗೆ ಇಲ್ಲಿ ಸ್ವಲ್ಪ ಪದಾರ್ಥ ಕೂಡ ಇದೆ, ಅದಕ್ಕಾಗಿ ಇವರು ಬಜ್ಜಿ ಕರಿಯಾಕತ್ಯಾರ ನೋಡಿ. ಇವರು ಬಜ್ಜಿ ಕರೀಲಿ. ಹಾಗೆ ಪೂಜೆ ಇದೆ, ಸಾಯಂಕಾಲ ದೀಪ ಕೂಡ ಹಚ್ಚಿದ್ದಾರೆ ಸೈಡಾಗಿ. ನೀವೇನು ನೋಡಿ, ಪೂಜೆ ಹೂ ಎಲ್ಲ ಕೆಳಗೆ ಬಿದ್ದಾವೆ ಫ್ರೆಂಡ್ಸ್. ಬಜ್ಜಿ ಯಾವ ಥರ ಬಂದಾವ ನಮ್ಮ ಶ್ರೇಯಮ್ಮನ ಬಜ್ಜಿ ಸೂಪರ್ ನೋಡಿ. ಈರುಳ್ಳಿ ಬಜ್ಜಿ ಒಂದೇ ಕಟ್ ಮಾಡಿದೆ ಫ್ರೆಂಡ್ಸ್, ಎರಡು ಈರುಳ್ಳಿ ಏನು ಮಾಡಲಿಲ್ಲ, ಒಂದು ಫ್ರಿಜ್ಜಲ್ಲಿ ಎತ್ತಿಟ್ಟೆ ಸಾಕು ಅನ್ನದೊಟ್ಟಿಗೆ ಸೈಡ್ ಡಿಶ್ಶಿಗೆ ಅಂಥೇಳಿ. ಸ್ವಲ್ಪ ಒಳ್ಳೆಯದು ಇರುತ್ತೆ. ಹೊರಗಡೆ ಮಳೆ ಕೂಡ ಬರ್ತಾ ಇದೆಯಲ್ಲ, ಅದಕ್ಕಾಗಿ ಇದನ್ನು ಮಾಡಿದೆ ನೋಡಿ, ಚೆನ್ನಾಗಿ ಬಂದಿದೆ. ಇಲ್ಲೊಂದು ಇನ್ನೊಂದು ನಾಲ್ಕು ಹಾಕೋ ಅಷ್ಟೇ, ಒಂದೇ ಈರುಳ್ಳಿದು ಮಾಡಿಬಿಟ್ಟೆ. ಈರುಳ್ಳಿ ಇಲ್ಲಿಟ್ಟು ಇಲ್ಲಿಟ್ಟು ನೋಡಿ ಒಂದು ತಂದು, ಅದಕ್ಕಾಗಿ ಒಂದು ಈರುಳ್ಳಿದಷ್ಟೇ ಸಾಕು ರಾತ್ರಿ ಊಟಕ್ಕೆ. ಸ್ವಲ್ಪ ಅನ್ನ ಮಾಡ್ತೇನೆ. ಅನ್ನ ಮಾಡಿ ಈಗ ಊಟಕ್ಕೆ ಕೊಡೋದು ಫ್ರೆಂಡ್ಸ್. ಅನ್ನ ಮಾಡಿ ಬಿಸಿ ಬಿಸಿ ಅಷ್ಟು ಬಜ್ಜಿ ಹಾಕವು ಅಲ್ಲ. ಓ ಈ ಥರ ನೋಡಿ ನಮ್ಮ ಮಗಳು ಅಲ್ಲ ಫ್ರೆಂಡ್ಸ. ಈಗ ಇವನಷ್ಟ ತೆಗಿ ಬನ್ನಿ ಶ್ರೇಯಮ್ಮ, ಇದಷ್ಟು ಹಾಕಿಬಿಡು ನೋಡಿ. ಬಜ್ಜಿ ಮಸ್ತಾಗ್ಯಾವ, ಚೆನ್ನಾಗಿ ಬಂದ ನೋಡಿ ಮಸ್ತಾಗಿ. ಕೊತ್ತಂಬರಿ ಸೊಪ್ಪು ಜಾಸ್ತಿ ಇತ್ತು, ಹಾಕಿದೆ ಫ್ರೆಂಡ್ಸ. ಕೊತ್ತಂಬರಿ ಸೊಪ್ಪು ಪ್ಲೇಟ್ ತೆಗಿತಾ ಗ್ಯಾಸ್ ಸ್ಲೋ ಮಾಡ್ಕೊ, ಎಣ್ಣೆ ವೇಸ್ಟ್ ಆಕೈತಿ, ಗೊತ್ತಾಯ್ತಾ ಈಗಲಾದರೂ? ಹಾಂ ಮೇಡಮ್ ಅವ್ರೆ ನೋಡಿ ಎಲ್ಲ ತೆಗಿತಾ ಇದ್ದಾರೆ. ಇನ್ನೊಂದಿಷ್ಟು ಹಾಕ್ತಾಳೆ ಫ್ರೆಂಡ್ಸ. ಅಂತೇಳಿ ಫ್ರೆಂಡ್ಸ ಈ ಕಡೆ ಹಾಕ್ತಾ ಇದ್ದಾಳೆ ಅವಳು. ಬಜ್ಜಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಏನು ರೀ ಯಜಮಾನ್ರಿ, ಏನು ಮಾಡತ್ತೀರಿ? ಹುಳ ಬಂದೈತಿ?
ಹ್ಞೂ.
ಹಾಂ,
ಹುಳ ಬಂದೈತಮ್ಮ.
ಏನೋ ಮಾಡತ್ತಾರ ನೋಡಿ ಇಲ್ಲಿ ಅವರು.
ದೊಡ್ಡ ಹುಳ ಬಂದೈತಮ್ಮ.
She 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 ಅವು ಒಳಗಡೆ ಚರಂಟಿ ಎಲ್ಲ ಬರ್ತಾವೆ.